ನಮಸ್ಕಾರ. ಇವತ್ತು ಸುಪ್ರೀಂ ಕೋರ್ಟ್ನ ಇತ್ತೀಚಿನ ಒಂದು ಜಡ್ಜ್ಮೆಂಟ್ ಬಂತು. ಅದು ಮಾಲ್ ರಿಜಿಸ್ಟ್ರೇಷನ್ ಆದ ತಕ್ಷಣ ಟೈಟ್ಲ್ ಬರಲ್ಲ ಅನ್ನುವಂಥ ಟೈ ಶೀರ್ಷಿಕೆಯಲ್ಲಿ ಬೇಕಾದಷ್ಟು ಲಾ ಜರ್ನಲ್ಗಳು ಮತ್ತು ಪೇಪರ್ಗಳಲ್ಲಿ ರಿಪೋರ್ಟ್ ಆಯಿತು. ಅದು ಮಾಲೀಕತ್ವದ ಬಗ್ಗೆ ಹೇಳಿದ್ದೆ ಅಂತ. ನಾನು ಆ ಆ ಒಂದು ತೀರ್ಪನ್ನು ಓದಿದ್ದೀನಿ. ಆ ತೀರ್ಪು ಏನು ಹೇಳುತ್ತೆ, ಅದರ ತಾತ್ಪರ್ಯ ಏನು ಅಂತ ಹೇಳೋದಕ್ಕೆ ನಿಮ್ಮ ಮುಂದೆ ಕೂತಿದ್ದೀನಿ. ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನಾವು ಯಾವುದೇ ಆಸ್ತಿನ ಪಡಿಬೇಕು ಅಂತಿದ್ದರೆ, ಹಕ್ಕು ಪಡಿಬೇಕು ಅಂತಿದ್ದರೆ, ಗೊತ್ತಾಯ್ತು, ದಾನಪತ್ರ ಇರ್ಬೋದು, ಕ್ರಯಪತ್ರ ಇರ್ಬೋದು, ಅದು ಇನ್ಯಾವುದೇ ಪತ್ರ ಇರ್ಬೋದು, ಅದು ರಿಜಿಸ್ಟರ್ ಆಗಬೇಕು ಸಬ್ ರಿಜಿಸ್ಟ್ರಾರ್, ಅದು ಕಡ್ಡಾಯ. ನಿಮಗೆ ಗೊತ್ತಿದೆ, ಅದು ಈ ರಿಜಿಸ್ಟ್ರೇಷನ್ ಆ್ಯಕ್ಟ್ ಪ್ರಕಾರ ಕಡ್ಡಾಯವಾಗಿ ರಿಜಿಸ್ಟರ್ ಆಗಬೇಕಾಗುತ್ತೆ. ಈ ರಿಜಿಸ್ಟ್ರೇಷನಿಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಮತ್ತೆ ನಾನು ಇದು ಮೂರನೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಭಾಳ ಸರಳವಾದ ಕಾನೂನು, ಇದನ್ನು ಗಮನಿಸದೆ ಮದ್ರಾಸ್ ಹೈಕೋರ್ಟ್ ಮಾಡಿದ ತಪ್ಪಿಗೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಪಾರ್ಟಿಗಳು. ಎಗೇನ್ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಈಗ ಏನಾಯಿತು, ಈ ಕೇಸ್ ಯಾವುದು ಅಂತ ಹೇಳ್ಬಿಡ್ತೀನಿ ಮೊದಲು ನಾನು. ಇದು ಸಿವಿಲ್ ಅಪೀಲು ಮೂವತ್ತೊಂಬತ್ತು ಐವತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, K Gopi versus sub registrar and others ಅಂತ. ಇದು ಮೂಲತಃ ತಮಿಳುನಾಡಿನಲ್ಲಿ ಒಂದು ಒಬ್ಬರು ಈ K.Gopi ಅನ್ನೋರು ಒಂದು ಪರ್ಚೇಸ್ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಅದರ ಓನರ್ನ ಕರ್ಕೊಂಡು ಸಬ್ ರಿಜಿಸ್ಟ್ರಾರ್ ಮುಂದೆ ಕ್ರಯಪತ್ರ ತೊಗೊಂಡು ಹೋದರು. ಸಬ್ ರಿಜಿಸ್ಟ್ರಾರು ನಿಮಗೆ ಹಕ್ಕಿದೆ, ಯಾರು ಮಾರ್ತಾ ಇದ್ದಾರೆ ನಿಮಗೆ ಅವ್ರಿಗೆ ಹಕ್ಕಿದೆ ಅಂಥೇಳಿ ಡಾಕ್ಯುಮೆಂಟ್ಗಳನ್ನೆಲ್ಲ ಕೊಡಿ ನನಗೆ, ಇಲ್ಲದೋ ರಿಜಿಸ್ಟ್ರ್ ಮಾಡೋಕ್ಕಾಗಲ್ಲ ಅಂದರು. ಅದರ ವಿರುದ್ಧ ಅವರು K.Gopi ಅಪಲೆಂಟ್ ಇದ್ದಾರಲ್ಲ, ಅವರು ರಿಟ್ ಪಿಟಿಷನ್ ಹಾಕ್ತಾರೆ ಮದ್ರಾಸ್ ಹೈಕೋರ್ಟಲ್ಲಿ, ಅದು ವಜಾ ಆಗುತ್ತೆ. ಆಮೇಲೆ ಏನು ಮಾಡ್ತಾರೆ ಅವರು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಅಪೀಲ್ ಹಾಕ್ತಾರೆ. ಅಪೀಲ್ ಹಾಕಿದರೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರು ಸಬ್ ರಿಜಿಸ್ಟ್ರಾರಿಗೆ ಡೈರೆಕ್ಷನ್ ಕೊಡ್ತಾರೆ, ಕನ್ಸಿಡರ್ ಮಾಡಿ ಅಂತ. ಮತ್ತಿವರು ಸಬ್ ರಿಜಿಸ್ಟ್ರಾರ್ ಹತ್ರ ಹೋಗ್ತಾರೆ, ಸಬ್ ರಿಜಿಸ್ಟ್ರಾರ್ ಮತ್ತೆ ಪರಿಶೀಲನೆ ಮಾಡಿ ವಜಾ ಮಾಡ್ತಾರೆ. ಅದ್ರ ವಿರುದ್ಧ ಮತ್ತೊಂದು ರಿಟ್ ಪಿಟಿಷನ್ ಹಾಕ್ತಾರೆ, ಅದು ವಜಾ ಆಗುತ್ತೆ. ಅದರ ವಿರುದ್ಧ ರಿಟ್ ಅಪೀಲ್ ಹಾಕ್ತಾರೆ ಡಿವಿಷನ್ ಬೆಂಚಿಗೆ, ಅದು ಕೂಡ ವಜಾ ಆಗುತ್ತೆ. ಆ ಒಂದು ಡಿವಿಷನ್ ಬೆಂಚ್ ಮಾಡಿದಂಥ ಏನು ತೀರ್ಪಿದೆ ಗೊತ್ತಾಯ್ತಾ, ಅದರ ವಿರುದ್ಧ ಸುಪ್ರೀಂ ಕೋರ್ಟಲ್ಲಿ ಸಿವಿಲ್ ಎಸ್ ಎಲ್ ಪಿ ಹಾಕ್ಕೊಂಡು ಪರ್ಮಿಷನ್ ತಗೊಂಡು ಸಿವಿಲ್ ಅಪೀಲ್ ಆಗಿ ಕನ್ವರ್ಟ್ ಆಗಿದೆ. ಇದು ವಿಷಯ ಆಯಿತಾ. ಈಗ ಇದಕ್ಕಿಂತ ಮೊದಲು ನಾವೊಂದು ಕಾನೂನನ್ನ ಅರ್ಥ ಮಾಡ್ಕೋಬೇಕು. ಈಗ ಸ ಈ ತಮಿಳ್ನಾಡಲ್ಲಿ ಒಂದು ಕಾನೂನಿದೆ, ರೂಲ್ ಮಾಡಿದ್ದಾರೆ ಅವರು. ಈಗ ಯಾವುದೇ ಸೆಂಟ್ರಲ್ ಆ್ಯಕ್ಟು, ಸೆಂಟ್ರಲ್ ಕಾನೂನಿದ್ದರೆ, ಅಂದರೆ ಪಾರ್ಲಿಮೆಂಟಿಂದ ಮಾಡಿದಂಥ ಯಾವುದೇ ಕಾನೂನಿದ್ದರೂ ರಾಜ್ಯ ಸರ್ಕಾರಗಳು ತಾವು ಅದಕ್ಕೆ ಯಾವ ಕಾನೂನಿಗೆ ರೂಲ್ ಮಾಡ್ತಾರೆ ಅಥವಾ ನಿಯಮಗಳನ್ನು ರಚನೆ ಮಾಡ್ತಾರೆ, ಅದು ಮೂಲ ಕಾಯಿದೆಗೆ ಪೂರಕವಾಗಿರ್ತಕ್ಕಂಥ ನಿಯಮಗಳನ್ನು ಮಾಡಬೇಕು. ಅದೇ ರೀತಿ ತಮಿಳುನಾಡು ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ರೂಲ್ಸ್ ಮಾಡಿದ್ದಾರೆ, ನಂಬರ್ ಐವತ್ತೈದು ಎ ಅಂತ. ಆ ಐವತ್ತೈದು ಎ ಏನು ಹೇಳುತ್ತೆ ಅಂದರೆ, ಯಾರೇ ಆದರೂ ಸಬ್ ರಿಜಿಸ್ಟ್ರಾರ್ ಹತ್ರ ಯಾವುದೇ ಪತ್ರವನ್ನು ರಿಜಿಸ್ಟ್ರ್ ಮಾಡಿ ಅಂತಂದರೆ ಆ ಒಂದು ಪತ್ರವನ್ನು ಬರ್ಕೊಡೋನಿಗೆ ಹಕ್ಕಿದೆಯಾ ಅಂಥೇಳಿ ಅವರ ಟೈಟಲ್ ಡಾಕ್ಯುಮೆಂಟ್ಗಳನ್ನು ಪರಿಶೀಲನೆ ಮಾಡಿ ಮಾಡಿಕೊಡ್ಬೇಕಾಗತ್ತೆ. ಟೈಟಲ್ ಡಾಕ್ಯುಮೆಂಟ್ ಇಲ್ಲದೆ ಹೋದರೆ ಸ ರಿಜಿಸ್ಟ್ರೇಷನ್ ಮಾಡೋ ಅವಶ್ಯಕತೆ ಎಲ್ಲ ರೆಫ್ಯೂಸ್ ಮಾಡಬೇಕು ಅಂಥೇಳಿ ಒಂದು ಅಧಿಕಾರ ಕೊಟ್ಬಿಟ್ಟಿದ್ದಾರೆ. ಇದು ಕೊಡೋಕ್ಕೆ ಬರಲ್ಲ, ಕೊಟ್ಬಿಟ್ಟಿದ್ದಾರೆ, ಆಯಿತಾ. ಈಗ ಅದರ ಮೂಲ ಕಾನೂನು ಏನಿದೆ, ಎಲ್ಲಿ ಅವ್ರು ಹೊಗಳ್ ಅವರು ತಮಿಳುನಾಡು ಕಾನೂನು ಏನು ಮಾಡಿದ್ರು, ಫಿಫ್ಟಿ ಫೈವ್ ಎ ರೂಲು, ಅವ್ರು ಹೇಳ್ತಕ್ಕಂಥದ್ದು ಈ ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ ಅರವತ್ತೊಂಬತ್ತು ಇದೆಯಲ್ಲ, ಅದರ ಅಡಿಯಲ್ಲಿ ಈ ರೂಲ್ ಬರುತ್ತೆ, ಅದಕ್ಕೆ ಪೂರಕವಾಗಿದೆ ಅಂತಾರೆ. ಆದರೆ ಈ ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ ಅರವತ್ತೊಂಬತ್ತು ಏನು ಹೇಳುತ್ತೆ ಅಂದರೆ, ಇನ್ಸ್ಪೆಕ್ಟರ್ ಜನರಲ್ ಆಫ್ ಸ್ಟ್ಯಾಂಪ್ಸ್ ಇದ್ದಾರಲ್ಲ ರಿಜಿಸ್ಟ್ರಾರು, ಅವರು ಕೆಳ ತಮ್ಮ ಡಿಪಾರ್ಟ್ಮೆಂಟ್ನ ಅಡ್ಮಿನಿಸ್ಟ್ರೇಷನ್ ಹೇಗೆ ನೋಡಬೇಕು, ಆಫೀಸ್ ಸಬ್ ರಿಜಿಸ್ಟ್ರ್ ಆಫೀಸ್ಗಳನ್ನು ಯಾವ ರೀತಿ ಒಂದು ತಯಾರು ಮಾಡಬೇಕು, ಯಾವ ರೀತಿ ಸೂಚನೆ ಕೊಡಬೇಕು, ಯಾವ ರೀತಿ ರಿಜಿಸ್ಟ್ರೇಷನ್ಗಳಾಗಬೇಕು ಅಂತಿದೆ ವಿನಃ ಅವರು ಈ ಕಾ ಟೈಟಲ್ ಡಾಕ್ಯುಮೆಂಟು ಓನರ್ಶಿಪ್ ಇದ್ದವ್ರು ಮಾತ್ರ ರಿಜಿಸ್ಟರ್ ಮಾಡಿಕೊಡಿ ಅಂಥೇಳಿ ಮಾಡ್ಬೋದು ಕಾನೂನು ಅಂತೇಳಿ ಎಲ್ಲೂ ಇಲ್ಲ, ಗೊತ್ತಾಯ್ತಾ? ಈ ಈ ಸೆಕ್ಷನ್ ದುರುಪಯೋಗ, ಈ ಈ ಸೆಕ್ಷನ್ನಿಗೆ ಪೂರಕವಾಗಿ ಅದಿಲ್ಲ ಐವತ್ತೈದು ಎ, ಗೊತ್ತಾಯ್ತಾ? ಅದು ನಾನು ಹಿಂದೊಂದು ವಿಡಿಯೋ ಮಾಡಿದ್ದೆ, ನಿಮಗೆ ಹೇಳಿದ್ದೆ, ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಮತ್ತೊಂದು ಜಡ್ಮೆಂಟು ಕೋರ್ಟ್ ಮಾಡಿ ನಿಮ್ಗೆ ಹೇಳಿದ್ದೆ, ಸಬ್ ರಿಜಿಸ್ಟ್ರಾರ್ಗಳು ಯಾರಾದರೂ ಮಾರಕ್ಕೆ ಬಂದರೆ, ಆಸ್ತಿನ ರಿಜಿಸ್ಟ್ರ್ ಮಾಡೋಕ್ಕೆ ಬಂದರೆ ನಿಂಗೆ ಹಕ್ಕಿದೆಯಾ ಅಂತ ಕೇಳುವಂಥ ಹಕ್ಕಿಲ್ಲ, ಬರೀ ರಿಜಿಸ್ಟ್ರ್ ಮಾಡಬೇಕು, ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟಿದ್ದಾರೆ ನೋಡಬೇಕು, ಎಲ್ಲ ಎಕ್ಸ್ಪೆನ್ಸಸ್ಸು ಕೊಟ್ಟಿದ್ದಾರೆ ನೋಡಬೇಕು, ಮತ್ತು ಖಾತೆ ಏನೋ ಕೇಳ್ತಿರಲ್ಲ ಆ ಖಾತೆ ಇದೆಯಾ ಅಂತ ನೋಡ್ಬೇಕು ಅವ್ರ ಹೆಸರಿಗೆ ಅಷ್ಟೇ, ಹಕ್ಕಿದೆಯಲ್ಲೋ ಅಂತ ನೋಡುವಂಥ ಒಂದು ಹಕ್ಕು ಅಥವಾ ಅಧಿಕಾರ ಸಬ್ ರಿಜಿಸ್ಟ್ರಾರ್ಗಳಿಗಿಲ್ಲ, ಗೊತ್ತಾಯ್ತಾ? ಇಲ್ಲಿ ಅದನ್ನು ಅದೇ ಆಧಾರದ ಮೇಲೆ ಈ ಹೈಕೋರ್ಟ್ ರಿಟ್ ಪಿಟಿಷನ್ ವಜಾ ಮಾಡ್ತು, ಮತ್ತು ಸಬ್ ರಿಜಿಸ್ಟ್ರಾರು ಇದೇ ಐವತ್ತೈದು ಎ ರಿಜಿಸ್ಟ್ರೇಷನ್ ರೂಲ್ಸು ತಮಿಳ್ನಾಡ್ದು ಕೋರ್ಟ್ ಮಾಡಿ ವಜಾ ಮಾಡಿದೆ. ರಿಟ್ ಅಪೀಲು ಡಿವಿಷನ್ ಬೆಂಚಲ್ಲೂ ವಜಾ ಆಗಿದೆ. ಯಾರೂ ಗಮನ ಹರಿಸಿಲ್ಲ. ಆ ರೂಲ್ ಏನು ತಮಿಳುನಾಡು ಸರ್ಕಾರ ಮಾಡಿತ್ತು ಅದು ಮೂಲ ಸೆಕ್ಷನ್ ಏನಿದೆ ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ ಅರವತ್ತೊಂಬತ್ತು, ಅದು ಪೂರಕವಾಗಿದೆಯೇ ಇಲ್ಲವೇ ಅಂತಕ್ಕಂಥದ್ದನ್ನು ಯಾರೂ ತನಿಖೆ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಹೇಗಿದೆ, ಮತ್ತೆ ಮತ್ತೆ ನನಗೆ ಬೇಸರ ಆಗ್ತಾ ಇದೆ ಹೈಕೋರ್ಟ್ಗಳು ಹೇಗೆ ತಪ್ಪು ಮಾಡ್ತವೆ ಅಂತ. ಈಗ ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಒಂದು ಪ್ರಶ್ನೆ ಅಂದರೆ, ಇಲ್ಲಿ ಅದು ಈ ಸೆಕ್ಷನ್ ಐವತ್ತೈದನ್ನು ಪರಿಚಯ ಮಾಡ್ಕೊಳ್ಳುತ್ತೆ. ಮೊದಲು ಸೆಕ್ಷನ್ ಐವತ್ತೈದು ಏನು ಹೇಳುತ್ತೆ, ಯಾವುದೇ ಸಬ್ ರಿಜಿಸ್ಟ್ರಾರ್ ಮುಂದೆ ತಮಿಳ್ನಾಡಲ್ಲಿ, ನಮ್ಮ ಕರ್ನಾಟಕದಲ್ಲ, ತಮಿಳ್ನಾಡಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಬಂದಾಗ ಯಾರು ಬರ್ಕೊಡ್ತಾ ಇದ್ದಾರೆ ಅವ್ರಿಗೆ ಹಕ್ಕಿದೆಯಾ ಅಂತಕ್ಕಂಥದ್ದನ್ನು ಖಾತ್ರಿಪಡಿಸ್ಕೊಂಡು ದಾಖಲೆಗಳನ್ನು ನೋಡಿ ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತ ಹೇಳುತ್ತೆ, ಗೊತ್ತಾಯ್ತಾ? ಇದ್ರ ಪ್ರಕಾರ ಮಾಡಿಕೊಟ್ಟಿದ್ದಾರಾ ಅಂತ ನೋಡುತ್ತೆ. ಇದು ಸುಪ್ರೀಂ ಕೋರ್ಟ್ ಹೇಳ್ತು. ಈ ದಾ ಈ ಥರದ ಒಂದು ನಿಯಮವನ್ನು ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅದು ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ ಅರವತ್ತೊಂಬತ್ತು ಅಂತ ಏನು ಹೇಳ್ತಾರೆ, ಅರವತ್ತೊಂಬತ್ತು ಪೂರಕವಾಗಿಲ್ಲ, ಅರವತ್ತೊಂಬತ್ತು ಅದು ಹೇಳೋದೇ ಇಲ್ಲ. ಇದು ಸಬ್ ರಿಜಿಸ್ಟ್ರಾರ್ ಮುಂದೆ ನಾವೇನು ಹೋಗ್ತೀವಿ ರಿಜಿಸ್ಟರ್ ಮಾಡಿಸೋದಕ್ಕೆ, ಅದೊಂದು ಪ್ರೊಸೀಜರ್ ಅಷ್ಟೇ, ಗೊತ್ತಾಯ್ತಾ? ಅಲ್ಲಿ ಅವ್ರು ನೋಡಬೇಕಾದಿಷ್ಟೇ, ಯಾರು ಮಾರಕ್ಕೆ ಬಂದಿದ್ದಾರೆ ಅವ್ರ ಹೆಸರು ಖಾತೆ ಇದೆಯೇ, ಮತ್ತು ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು ಕೊಟ್ಟಿದ್ದಾರಾ ಅಂಥೇಳಿ, ಅವರೇನ ಮುಂದೆ ಬಂದಿರ್ತಕ್ಕ ನಿಂತೋರು ಅಂಥೇಳಿ, ಹೌದು ಅಂತಾದರೆ ರಿಜಿಸ್ಟರ್ ಮಾಡಿಕೊಡ್ಬೇಕು. ಅದು ಅಡ್ಜುಡಿಕೇಟಿಂಗ್ ಬಾಡಿ ಅಲ್ಲ. ಅಂದರೆ ಈ ಕಾನೂನು ಪ್ರಕಾರ ಇವರು ಓನರ್ ಹೌದೇ ಇಲ್ಲವೇ ಮಾರಕ್ಕೆ ಬಂದಿರೋರು ಅಂತ ಅನ್ನುವ ವಿಷಯವನ್ನು ತೀರ್ಮಾನಿಸುವ ಹಕ್ಕು ಆ ಕೋರ್ಟಿಗೆ, ಆ ಒಂದು ಸಬ್ ರಿಜಿಸ್ಟ್ರಾರ್ಗಿಲ್ಲ. ಆದ್ದರಿಂದ ಅವರು ತಮ್ಮ ಮಿತಿಯನ್ನು ಮೀರಿ ಕೆಲಸ ಮಾಡಬಾರ್ದು. ಇಲ್ಲಿ ತಮಿಳುನಾಡಲ್ಲಿ ಆ ಒಂದು ಕೆಲಸ ಮಾಡ್ಬೋದು ಅಂತ ಹೇಳಿದ್ದಾರೆ, ಆದರೆ ಸೆಕ್ಷನ್ ಅರವತ್ತೊಂಬತ್ತು ರಿಜಿಸ್ಟ್ರೇಷನ್ ಆ್ಯಕ್ಟಿಗೆ ವಿರುದ್ಧವಾಗಿದೆ ಅದು. ಅಲ್ಲಿ ಏನೂ ಹೇಳಿಲ್ಲ. ರಿಜಿಸ್ಟ್ರೇಷನ್ ಆ್ಯಕ್ಟ್ ಯಾವುದೇ ಭಾಗದಲ್ಲೂ ಯಾವುದೇ ಸೆಕ್ಷನಲ್ಲೂ ಈ ಥರ ಸಬ್ ರಿಜಿಸ್ಟ್ರಾರ್ಗಳು ತನಿಖೆ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡೋದಕ್ಕೆ ತನಿಖೆ ಮಾಡಿ ಹಕ್ಕಿಲ್ಲ ಅಂತಾದರೆ ಯಾರೋ ಮಾರಕ್ಕೆ ಬಂದಿರೋರಿಗೆ ರಿಜಿಸ್ಟ್ರ್ ರೆಫರ್ ರೆಫ್ಯೂಸ್ ಮಾಡಬೇಕು, ನಿರಾಕರಿಸಬೇಕು ಅಂತ ಎಲ್ಲೂ ಇಲ್ಲ. ಇದು ಮೊದಲನೇದು. ಮತ್ತೆರಡನೇದಾಗಿ ಇಲ್ಲಿ ಈ ಸಿ ರಿಜಿಸ್ಟ್ರೇಷನ್ ಆದ ತಕ್ಷಣ ಏನೋ ಹಕ್ಕು ಬಂದುಬಿಡುತ್ತೆ ಅಂತ ನಾವು ಹೇಳ್ತೀವಲ್ಲ, ಮಾತಾಡ್ತಾ ಇದ್ದೀವಲ್ಲ, ಅದಕ್ಕೆ ಅದನ್ನು ಮುಗುಮ್ಮ ಹೇಳಿದೆ. ಇದು ಇದು ಗೂಢಾರ್ಥ ಅಂತಾರಲ್ಲ, ಆ ಅರ್ಥದಲ್ಲಿ ಹೇಳಿದೆ. ಹೆಚ್ಚು ಡಿಸ್ಕಸ್ ಮಾಡೋಕ್ಕೆ ಹೋಗಿಲ್ಲ ಸುಪ್ರೀಂ ಕೋರ್ಟು. ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಇಷ್ಟೇ ಹೇಳೋದು, ಯಾರಿಗೆ ಹಕ್ಕಿದೆ ಒಂದು ಆಸ್ತಿ ಮೇಲೆ, ಒಬ್ರಿಗಿದ್ರೆ ಒಬ್ಬರಿಗೆ, ಇಬ್ಬರಿಗೆ, ಮೂರು ಜನಕ್ಕೆ, ಎಷ್ಟು ಜನಕ್ಕೋ ಅವರೆಲ್ಲ ಸೇರಿ ಕ್ರಯಪತ್ರವನ್ನು ಬರ್ಕೊಟ್ಟು ರಿಜಿಸ್ಟರ್ ಆದರೆ ಅದು ಯಾರು ಕೊಂಡಿರ್ತಾರೋ ಅವ್ರಿಗೆ ಹಕ್ಕು ಬರುತ್ತೆ, ಇಲ್ಲದೆ ಹೋದರೆ ಹಕ್ಕು ಬರಲ್ಲ. ಆದ್ದರಿಂದ ನಾವು ಆಸ್ತಿಯನ್ನು ಕೊಳ್ಳುವ ಮೊದಲು ಡ್ಯೂ ಡಿಲಿಜೆನ್ಸ್ ಅಂತ ಕರಿತೀವಿ. ಅಂದರೆ ಈ ಯಾರು ಮಾರ್ತಾ ಇದ್ದಾರೆ ಅವರಿಗೆ ಆಸ್ತಿ ಮೇಲೆ ಸಂಪೂರ್ಣ ಹಕ್ಕಿದೆ ಅಂತಕ್ಕಂಥದ್ದನ್ನು ತನಿಖೆ ಮಾಡಿ ದಾಖಲೆಗಳ ಪರಿಶೀಲನೆಯಿಂದ ಒಂದು ನಾವು ಮಂದಟ್ಟು ಮಾಡ್ಕೋಬೇಕು. ಆಮೇಲೆ ಅವ್ರ ಜೊತೆ ವ್ಯವಹಾರ ಮಾಡಿ ಕ್ರಯಪತ್ರ ಬರ್ಸ್ಕೋಬೇಕು, ಇಲ್ಲದವರೇ ಬರೋದಿಲ್ಲ. ಆದ್ದರಿಂದ ಈಗ ರಿಜಿಸ್ಟ್ರೇಷನಿಗೆ ಯಾರ್ಯಾರು ಹೋಗ್ತಾರೆ ಸಬ್ ರಿಜಿಸ್ಟರ್ ಆಫೀಸಿಗೆ, ಆ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಏನಿದೆ ಅದೊಂದು ಪ್ರೊಸೀಜರ್ ಅಷ್ಟೇ, ಗೊತ್ತಾಯ್ತಾ? ಅದೇನು ಅದರಿಂದ ನಿಮ್ಗೆ ಹಕ್ಕು ಬರೋದಿಲ್ಲ, ಅದೊಂದು ಪ್ರೊಸೀಜರು. ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೀರಾ ಇಲ್ವಾ ಅಂತ ಕೇಳಿದರೆ ಆಗಿದೆ ಅಂತ ಹೇಳ್ತೀರಾ ಅಷ್ಟೇ. ಆದರೆ ಅದನ್ನು ಯಾರು ಚಾಲೆಂಜ್ ಮಾಡಿದರೆ ನೀವು ಓನರ್ ಅಲ್ಲದೆ ಹೋದರೆ ನೀವು ಓನರ್ ಅಲ್ಲ ಅಂತ ಕೋರ್ಟ್ ಹೇಳಬೇಕಾಗತ್ತೆ. ಆದ್ದರಿಂದ ಕೋರ್ಟ್ ಈ ಸಬ್ ರಿಜಿಸ್ಟ್ರಾರ್ ಮುಂದೆ ಯಾವುದೇ ವ್ಯಕ್ತಿ ಬರ್ಕೊಡ್ತೀನಿ ಕ್ರಯಪತ್ರ ಅಥವಾ ಇನ್ಯಾವುದೋ ಪತ್ರ ಬರ್ಕೊಡ್ತೀನಿ ಅಂತ ಬಂದಾಗ ಅವ್ರ ಖಾತೆಯಲ್ಲಿ ಅವ್ರ ಹೆಸರಿದೆಯೇ, ಮತ್ತೆ ಮತ್ತೆ ಈ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ದಾರೆ ಅವ್ರ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಎಲ್ಲ ಹಣಗಳನ್ನು ಫೀಸನ್ನು ಅಂಥೇಳಿ ಖಾತ್ರಿಪಡಿಸ್ಕೊಂಡು ರಿಜಿಸ್ಟರ್ ಮಾಡಿಕೊಡ್ಬೇಕು, ಗೊತ್ತಾಯ್ತಾ? ಅದರ ಆಚೆಗೆ ಯೋಚನೆ ಮಾಡ್ತಕ್ಕಂಥ ಅಧಿಕಾರ ಈ ಒಂದು ಸಬ್ ರಿಜಿಸ್ಟ್ರಾರ್ಗಿಲ್ಲ ಅಂಥೇಳಿ ಘೋಷಣೆ ಮಾಡಿದೆ, ಗೊತ್ತಾಯ್ತಾ? ಈ ಘೋಷಣೆ ಮಾಡುವುದರ ಹಿನ್ನೆಲೆ ಹೇಳ್ತಾ ಅಥವಾ ಅದರ ಪರಿಣಾಮ ಹೇಳ್ತಾ ಈ ಮಾತುಗಳನ್ನ ಹೇಳಿದೆ. ಏನಂದರೆ, ನೀವು ರಿಜಿಸ್ಟ್ರೇಷನ್ ಆದ ತಕ್ಷಣ ಓನರ್ ಆಗೋದಿಲ್ಲ. ಯಾರು ಬರ್ಕೊಡ್ತಾರೆ ಅವರು ಹಕ್ಕಿರ್ತಕ್ಕಂಥವ್ರು ಬರ್ಕೊಟ್ರೆ ಆಗುತ್ತೆ. ಹಕ್ಕಿಲ್ಲದ ವ್ಯಕ್ತಿ ನಿಮಗೆ ಯಾವುದೇ ಪತ್ರಗಳನ್ನು ಬರ್ಕೊಟ್ರು ಅದು ರಿಜಿಸ್ಟರ್ ಆಗಿದೆ ಅನ್ನುವ ಏಕೈಕ ಕಾರಣಕ್ಕೆ ನೀವು ಮಾಲೀಕರಾಗೋದಿಲ್ಲ, ಹಕ್ಕು ಬರೋದಿಲ್ಲ ಅನ್ನುವಂಥ ಮಾತುಗಳನ್ನು ಪ್ರಾಸಂಗಿಕವಾಗಿದೆ. ಈ ಜಡ್ಜ್ಮೆಂಟನ್ನು ಪೂರ್ತಿ ಓದಿದರೆ ಈ ಗೂಢಾರ್ಥ ಅಂದರೆ ಅದು ಹಿನ್ನೆಲೆಯಲ್ಲಿ ಯಾವ ಅಭಿಪ್ರಾಯ ವ್ಯಕ್ತಪಡಿಸ್ತದೆ ಅಂತ ಗೊತ್ತಾಗುತ್ತೆ. ಭಾಳಷ್ಟು ವಿಷಯ ನಾ ಈಗ ಹೇಳ್ತಾ ಇರೋದನ್ನು ನೇರವಾಗಿ ವ್ಯಕ್ತಪಡಿಸಿಲ್ಲ ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟ್ ವ್ಯಕ್ತಪ ಮಾತಾಡಿರೋದ್ರ ಬಗ್ಗೆ ಸೆಕ್ಷನ್ ಇದು ರಿಜಿಸ್ಟ್ರೇಷನ್ ರೂಲ್ಸು ಐವತ್ತೈದು ಎ ಯಾವುದೋ ತಮಿಳ್ನಾಡು ಅದೊಂದು, ಮತ್ತು ರಿಜಿಸ್ಟ್ರೇಷನ್ ಆ್ಯಕ್ಟ್ನ ಸೆಕ್ಷನ್ ಅರವತ್ತೊಂಬತ್ತು, ಇದನ್ನೇ ನೇರವಾಗಿ ಚರ್ಚೆ ಮಾಡಿದೆ. ಪ್ರಾಸಂಗಿಕವಾಗಿ ಅಲ್ಲಲ್ಲಿ ರಿಜಿಸ್ಟ್ರೇಷನ್ ಯಾಕೆ, ಮತ್ತು ರಿಜಿಸ್ಟ್ರೇಷನ್ ಆದ ತಕ್ಷಣ ಮಾಲೀಕತ್ವ ಬರುತ್ತೆಯೇ, ಗೊತ್ತಾಯ್ತಾ, ಮಾಲೀಕತ್ವ ಬರೋದಕ್ಕೆ ಏನಿರಬೇಕು ಬರ್ಕೊಡೋರಿಗೆ ಅನ್ನುವಂಥ ಪ್ರಶ್ನೆಗಳನ್ನು ಹೇಳಿದೆ, ಸಂಕ್ಷಿಪ್ತವಾಗಿ ಹೇಳಿದೆ, ನೇರವಾಗಿ ಹೇಳಿಲ್ಲ ಅದು. ಆದ್ದರಿಂದ ಈ ಈ ತೀರ್ಪನ್ನು ಒಟ್ಟಾರೆಯಾಗಿ ನಾವು ಗಮನಿಸಿದರೆ ನಾವು ಅರ್ಥ ಮಾಡ್ಕೋಬೇಕಾದ್ದು ಮತ್ತು ಈ ತೀರ್ಪಿನ ತಾತ್ಪರ್ಯ ಏನಂದರೆ, ಯಾರೇ ಆದರೂ ಯಾವುದೇ ಆಸ್ತಿಯನ್ನು ಯಾರಿಂದಲಾದರೂ ಬರೆದು ರಿಜಿಸ್ಟರ್ ಮಾಡಿಸ್ಕೋಬೋದು, ಇಲ್ಲ ಅಂತಿಲ್ಲ. ರಿಜಿಸ್ಟರ್ ಆದ ತಕ್ಷಣ ನಿಮ್ಗೆ ಹಕ್ಕು ಬರೋದಿಲ್ಲ. ಯಾಕಂದರೆ ಹಕ್ಕು ಯಾವ ಆಸ್ತಿಯನ್ನು ನೀವು ಕ್ರಯಪತ್ರದಲ್ಲಿ ಬರೆದು ರಿಜಿಸ್ಟರ್ ಮಾಡ್ಕೊಂಡಿರ್ತೀರ, ಆ ಆಸ್ತಿಯನ್ನು ಮಾರುವುದಕ್ಕೆ ಹಕ್ಕಿರುವ ವ್ಯಕ್ತಿ, ಸಂಪೂರ್ಣ ಹಕ್ಕಿರ್ತಕ್ಕಂಥ ವ್ಯಕ್ತಿ ಅಥವಾ ವ್ಯಕ್ತಿಗಳು ಬರೆದು ಕೊಟ್ಟರೆ ಅದು ರಿಜಿಸ್ಟರ್ ಆದರೆ ಆಗ ಮಾತ್ರ ಹಕ್ಕು ಬರುತ್ತೆ, ಇಲ್ದವ್ರು ಬರೋದಿಲ್ಲ. ನೀವು ಸೂಕ್ತವಾದ ತನಿಖೆಯನ್ನು ಮಾಡಿ ಯಾರು ಮಾಲೀಕರು ಅಥವಾ ಯಾರೆಲ್ಲ ಮಾಲೀಕರು ಅನ್ನೋದನ್ನು ಖಾತರಿಪಡಿಸ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಹಕ್ಕು ಬರುತ್ತೆ, ಇಲ್ಲದೆ ಹೋದರೆ ರಿಜಿಸ್ಟ್ರೇಷನ್ ಆಗಿದೆ ಅನ್ನೋ ಕಾರಣಕ್ಕೆ ನಿಮಗೆ ಹಕ್ಕು ಹಕ್ಕು ಬರೋದಿಲ್ಲ ಅನ್ನುವ ಮಾತನ್ನು ಈ ತೀರ್ಪಿನ ಮೂಲಕ ಹೇಳಿದೆ, ಗೊತ್ತಾಯ್ತಾ? ಆದರೆ ಮತ್ತೆ ಸಬ್ ರಿಜಿಸ್ಟ್ರಾರ್ಗಳಿಗೆ, ಯಾವುದೇ ಸಬ್ ರಿಜಿಸ್ಟ್ರಾರ್ ಯಾವ ದೇಶದ ಯಾವುದೇ ರಾಜ್ಯದಲ್ಲಿರ್ಬೋದು, ತಮಿಳುನಾಡು ಉದಾಹರಣೆ ಕೊಟ್ಟು ಅವರಿಗೆ ಮಾರಕ್ಕೆ ಬಂದಿರತಕ್ಕಂಥ ವ್ಯಕ್ತಿಯ ವ್ಯಕ್ತಿಗೆ ಹಕ್ಕಿದೆಯೇ ಟೈಟ್ಲಿದೆಯೇ ಅನ್ನುವಂಥ ತನಿಖೆ ಮಾಡ್ತಕ್ಕಂಥ ಹಕ್ಕಿಲ್ಲ, ಅವ್ರು ರಿಜಿಸ್ಟರ್ ಮಾಡಿಕೊಡ್ಬೇಕು. ರಿಜಿಸ್ಟರ್ ಮಾಡಿಕೊಡ್ತಾರೆ ಅವ್ರ ಕೆಲಸ. ಅದರ ಆಚೆಗೆ ಅದರ ಮುಂದಕ್ಕೆ ನೀವು ಹೋಗಬೇಕಾದ್ದಿಲ್ಲ. ಅದನ್ನು ಒಂದು ವೇಳೆ ಹಕ್ಕಿಲ್ಲದವನು ಬರೆದು ಕೊಟ್ಟರೆ ಅದು ಕೋರ್ಟಿಗೆ ಕೋರ್ಟಿನ ವಿಷಯ ಆಗುತ್ತೆ, ವಿವಾದ ಕೋರ್ಟಿಗೆ ಬರುತ್ತೆ, ಕೋರ್ಟ್ನವ್ರು ನೋಡ್ಕೊಳ್ತಾರೆ, ಸಬ್ ರಿಜಿಸ್ಟ್ರಾರ್ಗೆ ಸಂಬಂಧಪಡದ ವಿಷಯ ಅಂತ ಹೇಳ್ತಾ ಈ ತೀರ್ಪನ್ನು ನೀಡಿದೆ. ಇಷ್ಟು ಈ ತೀರ್ಪಿನ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.